Correct, mister, what were you doing all these days? He was a major. ಅದೆಲ್ಲ ಆಯ್ತು, ಅದೆಲ್ಲ ಹೋಗುವ ಜ್ಞಾನ ಇರ್ಲಿಲ್ವಾ? No, no, if you ask that in the emotional way, the court will also pounce upon you. What were you doing if you are there for last four years? You are a literate person, not an L T M. ಮಾಡಿಸ್ಕೋಬೇಕು, ಅದ್ರ ಅದ್ರ ಬಗ್ಗೆ ಗಲಾಟೆನೇ ಆಗಿರುತ್ತಾನೆ ಈಗ. ಆಯ್ತು, ಈಗ ಅದನ್ನ ಮದುವೆ ಮಾಡ್ಕೋತಾರೆ, ನೀವು ಒಪ್ಕೋತೀರಾ? ರೇಪ್ ಕಂಪ್ಲೇಂಟ್ ಹಾಕ್ಬಿಟ್ಟು ಮದುವೆ ಮಾಡ್ಕೊ ಅಂದ್ರೆ ಎಲ್ಲ ಆಗುತ್ತೆ?
ಬಹಳ
ನೀವು ಕೇಸ್ ಹಾಕಿದ್ರೆ ಮದ್ವೆ ಹೆಂಗಾಗತ್ರಿ?
ಮಾಡೋದಕ್ಕೆ ಅಂತ ಹೇಳಿ ಜಮಾತ್ ಇರ್ಬೇಕಾದ್ರೆ.
ಆಯ್ತು ಇವ್ರೆ, ಅದಕ್ಕೆ ಅವರು ಕೊಟ್ಟಿದಾರಲ್ಲ, ಕೇಸ್ ಕೊಟ್ಟಿದ್ದಾರಲ್ಲ ಅವರು, ಅವ್ರದ್ದು ಕಂಪ್ಲೇಂಟ್ ಮೊದ್ಲಿದ್ಯಲ್ಲ, ಅವ್ರ ಕಂಪ್ಲೇಂಟ್ ಮೊದ್ಲಿದ್ಯಲ್ಲ, ನೀವು ಅದ್ರಲ್ಲಿ ಹೋಗಿ ಬೇಲ್ ತಗೊಂಡ್ಮೇಲೆ ತಾನೇ ಕಂಪ್ಲೇಂಟ್ ಹಾಕಿದ್ರಿ. ನಿಮ್ಮಲ್ಲಿ ಜಮಾತ್ಗೆ ಹೋಗ್ಲಿಲ್ವಾ? ಏನ್ ಹೇಳಿದ್ರು ಅವ್ರು? ಅಲ್ಲ, ಅವ್ರೇನ್ ಹೇಳಿದ್ರು? ಅದಲ್ಲಿ ಜಮಾತದ ಸೆಟಲ್ಮೆಂಟ್ ಇದು, ಸೆಟ್ಲ್ಮೆಂಟ್ ಎಲ್ಲಮ್ಮ, ಅದೆಲ್ಲ ನೋಡಿ. Why don't you know if ultimately if you had relationship, why don't you marry her? ಇತ್ಕೊಳ್ಳಿ ಬಿಡ್ರಿ, major one sixty four statement ತಗೊಂಡ್ ಏನ್ ಮಾಡೋಣ? ಪೆಟಿಷನ್ನೇ ಕ್ವಾಶ್ ಆಗ್ಬಿಡುತ್ತೆ ನಟರಾಜನ್ ಸಾಹೇಬ್ರ ಜಡ್ಜ್ಮೆಂಟ್ ಹಾಕೊಂಡ್ರೆ, ಕಂಪ್ಲೇಂಟೇ ಹೋಗ್ಬಿಡಲ್ವಾ? ಮತ್ತೆ ಯಾಕೆ ನಾವು ಎಲ್ಲ ಮಾತಾಡ್ಬೇಕು? Let us not worry, let us only keep as it is. ಅವ್ರು ಇವಾಗ ಹೇಳ್ತಾ ಇದ್ದಾರೆ, ಸೀನಿಯರ್ ಹೇಳ್ತಾ ಇದ್ದಾರೆ, ತಾವು ಇದನ್ನೆಲ್ಲ ಬಿಟ್ಬಿಟ್ಟು ಕೂಲ್ ಅಂಡ್ ಕಾಮ್ ಆಗಿ ಕೂತ್ಕೊಂಡು ಏನಾದ್ರು ಮಾತಾಡಿದ್ರೆ ತೀರ್ಮಾನ ಆಗತ್ತೆ. ಅದನ್ನೇ ನಾನು ಹೇಳಿದ್ದೀನಿ. ಪಾರ್ಟಿಸಿಪೇಷನ್, ಅವ್ನು ಹೊಡಿತಿರ್ತಾನೆ, ನನ್ ಕಂಡ್ರೆ ಆಗೋದಿಲ್ಲ, ನೀವು ಶಕ್ತಿವಂತರು, ನೀವು ನನ್ಗೆ ಹೊಡಿತಿರ್ತೀರಿ, ಅವನಿದಾನೆ, ಅವನ್ ಶಕ್ತಿವಂತ ಅಲ್ಲ, ಆದ್ರೆ ಅವನ್ಗೂ ಇದೆ ನನ್ ಮೇಲೆ ಸೇಡ್ ತೀರ್ಸ್ಕೋಬೇಕು ಅಂತ. ಒಳ್ಳೆ ಚಾನ್ಸ್, ಬಿಡ್ಬೇಡ ಮಗ್ಸೋ ಅವನ್ನ, ಬಿಡ್ಬೇಡ ಮಗ್ಸೋ ಅವನ್ನ ಅಂತ. ಇದು ಆಕ್ಟಿವ್ ಪಾರ್ಟಿಸಿಪೇಷನ್. ತಾಕತ್ತಿತ್ತು ಅಂತಂದ್ರೆ ಅವ್ನು ಹೊಡಿತಿರ್ತಾನೆ, ಇವನು ಒಂದೇಟ್ ಕಲ್ ತಕೊಂಡ್ ರಫಾರ್ ಅಂತ ಎಸಿತಾನೆ. ತೋಳ ಹಳ್ಳಕ್ ಬಿದ್ರೆ ಆಳ್ಗೊಂದ್ ಕಲ್ಲು ಅಂತ, ಆಯ್ತಾ? ತೋಳ ಹೊರಗಡೆ ಇದ್ದಾಗ ಯಾರು ತಕರಾರಿಲ್ಲ, ಯಾಕಂದ್ರೆ ಅದೇನ್ ಮಾಡುತ್ತೋ ಅಂತ ಭಯ. ತೋಳ ಹಳ್ಳಕ್ ಬಿದ್ದಾಗ ಎಲ್ಲ ಪೌರುಷ ತೋರ್ಸೋದು, ಇದಕ್ಕೆ ಆಕ್ಟಿವ್ ಪಾರ್ಟಿಸಿಪೇಷನ್ ಅಂತ. ಪ್ಯಾಸಿವ್ ಪಾರ್ಟಿಸಿಪೇಷನ್ ಅಂದ ಏನು ಅಂತಂದ್ರೆ, ನಾನಂತೂ ಹೊಡಿಯಕ್ಕಾಗ್ಲಿಲ್ಲ, ಮಕ್ಕಳು ಹೊಡಿತಿದ್ದಾರೆ, ನನ್ನಷ್ಟಕ್ಕೆ ನಾನು ಇರೋಣ, ಖುಷಿ ತಗೊಳ್ಳೋಣ, ಮಜಾ ತಗೊಳ್ಳೋಣ, ಇದು passive participation. Not interfering, not preventing the act would amount to passive participation ಅಂತ ಗೊತ್ತಾಯ್ತಲ್ಲ? ಅದ್ ಯಾಕೆ ಅಂತಂದ್ರೆ, you also share the object that ಕೀಟ ಹೆಂಗೋ ಸತ್ತೋಗ್ತಾ ಇದೆ, ಕ್ರಿಮಿ ಸಾಯ್ಲಿ, ಹೊಸಕ್ ಬಿಡ್ಲಿ ಅವರು, ನಾನು ಖುಷಿ ಪಡೋಣ. ಸೊ ಇದು ಪ್ಯಾಸಿವ್ ಪಾರ್ಟಿಸಿಪೇಷನ್. ಹಿಂಗಿರುವಾಗ ಈ ಈ ಈ ಎರಡು ಈ ಎರಡು ಫ್ಯಾಕ್ಟರ್ಸ್ ಪ್ರೂವ್ ಆಗದೆ ಇದ್ರೆ, ಬರೇ ಪ್ರೆಸೆನ್ಸ್ ಇದ್ರೆ acquittal. Participation means there must be presupposes the presence. So ಅಷ್ಟಕ್ಕೆ ಹೋಗ್ಬಿಡುತ್ತೆ. ಯಾಕೆ ಅಂದ್ರೆ ಹೇಳ್ತಾರೆ, there may be a person who is an onlooker, curiosity, ಎಲ್ಲೋ ಏನೋ ಆಗ್ತಿರುತ್ತೆ ಗಲಾಟೆ ಎಲ್ಲ, ನಾವು ಹೋಗಿ ನೋಡ್ತಾ ನಿಂತಿರ್ತೀವಿ, ಹೊಡಿತಿರ್ತಾರೆ, ಅಯ್ಯೋ ಅಯ್ಯೋ ಅಂತಿರ್ತೀವಿ ನಾವು.
ಹಿಂಗೆ ಸಿ ಸಿ ಟಿವಿ ತೆಗೆದ್ರೆ ನಾನು ಸಿಕ್ಕಾಕೊಂಡ್ಬಿಡ್ತೀನಿ. ನಾನು ಪಾರ್ಟಿಸಿಪೇಟ್ ಮಾಡಿದ್ನಾ? ನಿಮ್ಮ ಸಿಟಿ ಸಿವಿಲ್ ಕೋರ್ಟ್ ಇನ್ಸಿಡೆಂಟ್ ನೋಡಿ, ಎಷ್ಟು ಜನ ಲಾಯರ್ ನೋಡ್ತಾ ನಿಂತಿದ್ರು, ಅವರೆಲ್ಲ ಅಕ್ಯೂಸ್ಡ್ ಪೊಲೀಸ್ ಹೊಡೆದಾಗ, ಮೀಡಿಯಾದವ್ರು ಹೊಡೆದಾಗ. Many of them were seeing from all the floors, you see. Video ತಗೊಂಡ್ಬಿಟ್ಟಿದ್ದಾನಲ್ಲ public TV ನಾನು. All of you are accused. There may be an onlooker, you are present. Did you participate is the issue. ಯಾರೋ ಇಟ್ಗೆ ತಗೊಂಬಂದ್ ಹೊಡಿತಿರೋದು ಮಾತ್ರ ಪಾರ್ಟಿಸಿಪೇಷನ್, ಅವ್ನ್ ಲಾಯರೇ ಅಲ್ಲ. See, beautifully you must see that judgment. ತುಂಬಾ ಚೆನ್ನಾಗಿರುತ್ತೆ ಎಂಜಾಯ್ ಮಾಡೋದಕ್ಕೆ. I referred in many cases, can go through that. Presence and participation. Participation has got two wings, active and passive. ಇದು ಟ್ರಯಲ್ ನಲ್ಲಿ ತೀರ್ಮಾನ ಮಾಡೋಣ. ಇವ್ರು ಮೂರ್ ಜನ ಹೊರಗಡೆ ಇದ್ರು, ನಾವ್ ಒಳಗಡೆ ಹೋಗ್ತೀವಿ, ಮುಗಿಸ್ ಬರ್ತೀವಿ, ಅವ್ರ ಕಡೆಯವ್ರು ಯಾರು ರೌಡಿ ಗಿೌಡಿ ಬಂದ್ಬಿಟ್ಟಾರು ನೋಡ್ಕೊತಾ ಇರಿ, ಬಿದ್ರೆ ನಮ್ಗೆ ಇದಾಕಿ ಸೈ ಸಿಗ್ನಲ್ ಕೊಡಿ, ನಾವೊಂದು ಎಸ್ಕೇಪ್ ಆಗ್ಬಿಡ್ತೀವಿ, ಇಲ್ದರೆ ಮುಗಿಸ್ಬಿಟ್ಟು ಬಂದ್ಬಿಡ್ತೀವಿ, ನೀವು ನಮ್ ಹೊರಗಡೆ ಇದ್ದು ವಾಚ್ ಮಾಡಿ ಅಂತ ಹೇಳ್ರು ಅಂತದ್ದು ಅಂತ ನಿಮ್ ಪ್ರಕಾರ ಯಾರೋ ಸ್ಟೇಟ್ಮೆಂಟ್ ಹೇಳ್ಬೇಕು. ನಾಳೆ ಯಾರು ಹೇಳ್ತಾರೆ ಇದನ್ನ? ಇದು ವಾಲಂಟ್ರಿ ಸ್ಟೇಟ್ಮೆಂಟ್ ಆಫ್ ದೋಸ್ತ್ರಿ. ಅದ್ ಬಿಟ್ರೆ ಹೇಳೋರು ಯಾರು? ಈಗ ಅದ್ ಯಾವ್ದೋ ಘಟನೆ ನಡೆಯೋ ಮುಂದೆ ಮೂರ್ ಜನ ನಿಂತಿರ್ತಾರೆ, ಏನ್ ನೀವೇನು ಇದಿಟ್ಕೊಂಡಿದ್ದೀರಾ ಮಿಷಿನ್, ಓ ಏನಕ್ಕೆ ನಿಂತಿದ್ದಾರೆ ಅಂತ ಹಿಂಗಂದ್ರೆ ಇವ್ರು ವಾಚ್ ಇಟ್ಟಿದ್ದಾರೆ ಅಂತ. Based on voluntary statement your side. Why were you there ಅಂದ್ರೆ it's a public road, I am there, what can be done? Yes, so and so was known to me, I am also there. ಕಷ್ಟ ಇದೆ ಅಲ್ಲ, ಅದೇ ಈಗೆಲ್ಲ ಹೇಳ್ಬಾರ್ದು, ಹೇಳಿದ್ರೆ ಏನಾಗುತ್ತೆ ಟ್ರಯಲ್ ಎಲ್ಲ ಕೋರ್ಸ್ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಮಾಡ್ತಾರದ್ ಬೇರೆ ಪ್ರಶ್ನೆ. ಈಗ ಹೇಳ್ಬಿಟ್ರೆ ಅದು ಟ್ರಯಲ್ ನಲ್ಲಿ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ, ಅದಕ್ಕೆ ಮಿನಿ ಟ್ರಯಲ್ ಬೇಡ ಅಂತ ಹೇಳುದು. Anyway, this is my last day in the roster, therefore I am giving bit of my mind. ಸೋಮವಾರ ಕೊಡ್ತಾರೆ ಬಿಡಿ, ನೀವು ಒಳ್ಳೆ ಚೆನ್ನಾಗಿರ್ತೀರಿ. ನಾನೇ ಇಲ್ಲ, ನಾಳೆ ಆದ್ಮೇಲೆ ನಾನೆಲ್ಲ ಸೈನ್ ಮಾಡ್ತೀನಿ, ಇವರೆಲ್ಲ ಇರ್ತಾರೆ. ಇವತ್ತು ದೇಸಾಯಿ ಅವ್ರದ್ದು ಆದ್ಮೇಲೂ ನಾನು ಸ್ವಲ್ಪ ಹೊತ್ತು ಕೂತಿದ್ದು ಎಲ್ಲ ಸೈನ್ ಮಾಡಿ ಕೊಡ್ತೀನಿ. ನೀವು ಕಾಪಿ ಅಪ್ಲೈ ಮಾಡಿ ಸೋಮವಾರ ಕೊಡ್ತಾರೆ. ನನ್ಗೆ ಯಾವ್ದು ಉಳಿದಿಲ್ಲಪ್ಪ, ನೆನ್ನೆದೊಂದು ಐದಾರು ಇತ್ತು, ಅದು ಇವತ್ತು ಬೆಳಗ್ಗೆ ಸೈನ್ ಮಾಡ್ಬಿಟ್ಟಿದ್ದೀನಿ. ಇವತ್ತು ಏನ್ ಮಾಡಿದ್ದೀನೋ ಅಷ್ಟೇ ಉಳಿಯೋದು. ಇವತ್ತಿಂದೆಲ್ಲ ಸೈನ್ ಮಾಡ್ಬಿಟ್ಟು ಹೊಟ್ಟೋಗ್ಬಿಡ್ತೀನಿ. I am also not available there afterwards in the vacation. So I am aware of what is happening. We have checked up, nothing is remaining.